ನಮಸ್ಕಾರ ಕನಕಪುರ. ಒಪ್ಪ, ಈ ರ್ಯಾಂಪ್ ಪೂರ ನಡೆಯೋದಕ್ಕೆ ಎಷ್ಟು ಖುಷಿ ಆಯ್ತು ಗೊತ್ತಾ? ಇಷ್ಟು ದೊಡ್ಡ ರ್ಯಾಂಪ್ ನಾನು ಯಾವತ್ತೂ ನಡೆದಿರ್ಲಿಲ್ಲ. ಅಂಡ್ ಚೈತ್ರ ಹೇಳ್ದಂಗೆ ಹತ್ತು ಗಂಟೆ ಆದ್ರೂ ಸಹ ಇಷ್ಟು ಎನರ್ಜಿ, ಇಷ್ಟು ಜೋಶು, ಸತ್ಯವಾಗ್ಲೂ ಹೇಳ್ತೀನಿ, ನಾನು ನೋಡೇ ಇರ್ಲಿಲ್ಲ. ನಿಮ್ ಎಲ್ರಿಗೂ thanks. ಎಲ್ಲರೂ ಪ್ರತಿಯೊಬ್ರು ಇಲ್ಲಿ ಸೇರಿರುವಂತ ಪ್ರತಿಯೊಬ್ಬರಿಗೂ thanks ನಿಮ್ಮ ಪ್ರೀತಿಗೆ. ಹಾಗೆ ಇಲ್ಲಿರುವಂತ ಎಲ್ಲರೂ ಎಲ್ಲ ಶಾಸಕರಿಗೆ, ಮುಖ್ಯವಾಗಿ ನಾನು ಡಿ ಕೆ ಸುರೇಶ್ ಸರ್ಗೆ ಹೇಳಿ thanks ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟ್ ಇಯರ್ ಇನ್ವೈಟ್ ಮಾಡಿದ್ರು ನನ್ನ ಕನಕೋತ್ಸವಕ್ಕೆ, ಎರಡ್ ಸಾವಿರದ ಇಪ್ಪತ್ತೈದನೇ ಉತ್ಸವಕ್ಕೆ. ಅವಾಗ ಬರೋದಕ್ಕಾಗ್ಲಿಲ್ಲ ಅಂದ್ಬಿಟ್ಟು ಬೇಜಾರ್ ಮಾಡ್ಕೊಂಡಿದ್ರು ಸರ್. ಅದಕ್ಕೆ ಹೇಳ್ದೆ, ಇಲ್ಲ ಸರ್, ನೋ ಮ್ಯಾಟರ್ what, ಈ ವರ್ಷ ಬಂದೇ ಬರ್ತೀನಿ ಅಂದೆ. ಬಟ್ ಇಷ್ಟು ಜೋರಾಗಿರತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಸರ್. ತುಂಬಾ thanks sir ನನ್ಗೆ ಈ ಒಂದು ಉತ್ಸವಕ್ಕೆ ನನ್ನ ಕರೆದಿದ್ದಕ್ಕೆ. ಹಾಗೆ ಡಿ ಕೆ ಶಿವಕುಮಾರ್ ಸರ್ಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಈ ತರ ಒಂದು ಒಳ್ಳೆ ಕಾರ್ಯಕ್ರಮನ ಅವ್ರು ಹುಟ್ಟಿರೋಂಥ ಊರಲ್ಲಿ ಪ್ರತಿ ವರ್ಷ ಅವರು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಿದ್ದಾರೆ. ನಿಮ್ ಎಲ್ರಿಗೂ ಒಂದು ಮನರಂಜನೆ. ಈ ಕನಕೋತ್ಸವ ಮೂರ್ ದಿನ ನಾಲ್ಕು ದಿನ ನಡೆಯುವಂತ ಒಂದು ಅದ್ಭುತವಾಗಿರುವಂತ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಪಾರ್ಟಿಸಿಪೇಟ್ ಮಾಡುವಂತ ಒಂದು ಅವಕಾಶ. ತುಂಬಾ ಖುಷಿ ಆಯ್ತು ಕೇಳಿದಾಗ. ಒಂದಷ್ಟು ಹೇಳ್ದು, ರ್ಯಾಂಪ್ ವಾಕ್ ಆಯ್ತು, ಕಪಲ್ಸ್ದು ರ್ಯಾಂಪ್ ವಾಕ್ ನಡೀತಂತೆ, ಕಾಂಪಿಟೇಷನ್ಸ್ ಆಯ್ತಂತೆ ಅಂತ. Wonderful, so good. In fact ಏನ್ ಗೊತ್ತಾ, I think ಹೋ ಹೋದ್ ತಿಂಗಳು ಅನ್ಸುತ್ತೆ ನಾನು ಇಲ್ಲಿ ಕನಕಪುರಕ್ಕೆ ಶೂಟಿಂಗಿಗೆ ಅಂತ ಬಂದಿದ್ದು. ನೀವು ನಂಬ್ತಿರೋ ಬಿಡ್ತಿರೋ, ಪ್ರತಿ ಮನೇಲೂ ನನಗೆ ಊಟಕ್ಕೆ ಆಹ್ವಾನ ಮಾಡಿದ್ರು. ಬನ್ನಿ ನಮ್ಮ ಮನೇಲಿ ನಾಟಿ ಕೋಳಿ ಸಾರು, ಬನ್ನಿ ನಮ್ಮ ಮನೇಲಿ ಉಪ್ಸಾರು ಅಂತ. ನೀವು ಕೊಡೋ ಪ್ರೀತಿ, ನೀವು ತೋರಿಸೋಂಥ ಪ್ರೀತಿ, ಜೀವನ ಪೂರ್ತಿ ನಾನು ಚಿರಋಣಿಯಾಗಿರ್ತೀನಿ. ತುಂಬಾ thanks, thank you, thank you, thank you so much. ನಿಮ್ಮೆಲ್ಲರ ಪ್ರೀತಿಗೂ, ಹಿಂದೆ ಇರುವಂತ ಎಲ್ಲ ಹುಡುಗರಿಗೂ thank you, love you all.
ಅಯ್ಯಯ್ಯೋ, ಅವ್ರು ಕ್ಯಾಚ್ ಮಾಡ್ಬಿಟ್ರು. ಹಿಂಗ ಅಂದಿದ್ದು ಅವ್ರು ಕ್ಯಾಚ್ ಮಾಡ್ಬಿಟ್ರು ಅವರು.
ಯಾರು?
ಬಟ್ ರಚಿತಾ ರಾಮ್ ಅವರ ಮುಂದಿನ ಸಿನಿಮಾ, I mean ಈಗ ನಡೀತಾ ಇರೋಂಥ ಸಿನಿಮಾ,
ಹಾ, ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ ಆದಂತ ಸಿನಿಮಾ ಲ್ಯಾಂಡ್ ಲಾರ್ಡ್ ಆಗಿರ್ಬೋದು, ಹಾಗೆ ಕಲ್ಟ್ ಆಗಿರ್ಬೋದು. ಇಲ್ಲಿರೋದು ಒಂದು ಒಂದಷ್ಟು ಜನ ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ನೋಡಿದ್ರ ಕಲ್ಟ್ನ?
ಎಸ್ ಎಸ್
ಲ್ಯಾಂಡ್ ಲಾರ್ಡ್ ನ ನೋಡಿದ್ರ? ಏನ್ ಹೇಳಿ?
ನಿಂಗವ್ವ.
ನಿಂಗವ್ವ, ನಿಂಗವ್ವಂಗೆ ತೋರ್ಸಂತ ಪ್ರೀತಿ, ಇತಿಹಾಸಿನಿಗೆ ತೋರಿಸಂತ ಪ್ರೀತಿ, ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾಗೆ ತೋರಿಸಂತ ಪ್ರೀತಿ. Thank you so much. ನೋಡಿಲ್ದೇ ಇರೋರು ದಯವಿಟ್ಟು ಮಿಸ್ ಮಾಡಕ್ ಹೋಗ್ಬೇಡಿ ಲ್ಯಾಂಡ್ ಲಾರ್ಡ್ ಹಾಗೆ ಕಲ್ಟ್ ಚಿತ್ರನ. ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ರು ಕೇಳ್ತಾರೆ ಏನಿದೆ ಕಂಟೆಂಟ್, ಏನಿದೆ, ಏನ್ ಮೇಕಿಂಗ್ ಇದೆ, ಎಲ್ಲಾನು ಇದೆ ಈ ಸಿನಿಮಾದಲ್ಲಿ. ದಯವಿಟ್ಟು ಎರಡು ಸಿನಿಮಾನ ನೋಡಿ. ಯಾರೋ ಬಂದು ನೋಡ್ಬಿಟ್ಟು ನಿಮ್ಗೆ ಚೆನ್ನಾಗಿಲ್ಲ ಅಂತ ಈಸಿಯಾಗಿ ಹೇಳ್ಬೋದು, ಬಟ್ ನೀವು ಹೋಗಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಸಿನಿಮಾದಲ್ಲಿ ಏನಿದೆ ಅಂತ. ನನ್ನ ಒಂದು ಸಣ್ಣ ಮನವಿ, ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ ನಮ್ಗೆಲ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you so much.
Rachchu, ನೀವು ತಲೆಯನ್ನೇ ಕೆಡ್ಸ್ಕೊಬೇಡಿ, ಯಾಕಂದ್ರೆ ಇಡೀ ಕನಕಪುರ ಆಲ್ರೆಡಿ ಲ್ಯಾಂಡ್ ಲಾರ್ಡ್ ನೋಡಾಯ್ತು, ಕಳ್ ಸಿನಿಮಾನು ನೋಡಾಯ್ತು, ಎಲ್ಲಾ ಹಾಡುಗಳನ್ನ ಇಷ್ಟಪಟ್ಟಾಯ್ತು. ಎಲ್ರು ಒಂದ್ಸತಿ ಪ್ರೀತಿಯಿಂದ ನಿಗವಾ ಅಂತ ಹೇಳಿ. ಅರೆ ವಾ, ಈಗ ನೀವು ಲೇಡಿ ಸೂಪರ್ ಸ್ಟಾರ್ ಅಲ್ವಾ? ಎಲ್ಲ ನಮ್ಮ ಹೀರೋಯಿನ್ಸ್ ಇಲ್ಲಿ ವೇದಿಕೆ ಮೇಲೆ ಬಂದ್ರೆ ಡ್ಯಾನ್ಸ್ ಮಾಡಿ ಅಂತ ಕೇಳ್ತೀವಿ, ಬಟ್ ನಿಮ್ಮ ಹತ್ರ ಡೈಲಾಗ್ ಕೇಳ್ಬೇಕು, ಕರೆಕ್ಟಾ ಬಾಯ್ಸ್? ಒಂದೇ ಒಂದು ಡೈಲಾಗ್, ಎನಿ ಒನ್ ಡೈಲಾಗ್.
ಇಲ್ಲ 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 ಇಲ್ಲ, ನಾನು ಡಾನ್ಸ್ ಮಾಡಿದ್ರೆ
ಏ ಆಂಕರ್, ನೀವಿಬ್ರು ಸೇರ್ಕೊಂಡು ಏನೋ ಅಡ್ಜಸ್ಟ್ ಆಗ್ಬಿಟ್ರಂಗಿದ್ದೀರಾ.
ಹಾ ಇಲ್ಲ ಇಲ್ಲ ಇಲ್ಲ
ಅವರೆಲ್ಲ ಕಾಯ್ತಾ ಇದಾರೆ, ಏನೋ ಸ್ಟೆಪ್ಸ್ ಹಾಕ್ತಾರೆ, ನಾವು ನೋಡೋಣ ಅಂತ.
ಅಲ್ವಾ?
ನೀವೇನ್ರಿ ನೀವು ಒಂದೊಳ್ಳೆ ಮ್ಯೂಸಿಕ್ ಡ್ಯಾನ್ಸ್ ಹಾಕಪ್ಪ ಅವ್ರದ್ದು.
ಆಯ್ತು ಸರ್, ನೀವು ಕೇಳೋದೆಚ್ಚ, ರಚ್ಚು ಮಾಡೋದೆಚ್ಚ. Ready, let's go music.
ಹಾ,
ನಿಮ್ ರೀಸೆಂಟ್ ಇಂಟರ್ವ್ಯೂ ಅಲ್ಲಿ ಅವ್ರು ನಾನು ಕೇಳಕ್ ಹೇಳಿದ್ರು, ನೀವು ಹೇಳಿದೀರಾ ನನಗೆ ಇವಾಗ ಮದ್ವೆ ಆಗ್ತೀನಿ ಅಂತ. ಕನಕ್ಪುರದಿಂದ ಹುಡುಗ ಸಿಕ್ಕಿದ್ರೆ ಮದ್ವೆ ಆಗ್ತೀರಾ?
ಖಂಡಿತವಾಗ್ಲು ಖಂಡಿತವಾಗ್ಲು ಹಂಡ್ರೆಡ್ ಪರ್ಸೆಂಟ್. ನಾಚಿಕೆ ಆಗ್ತದೆ.
ಯಾರಿಗೊತ್ತು, ಇಲ್ಲೇ ಇರ್ಬೋದು, ಕರೆಕ್ಟಾ? ಬಟ್ ನಿಮಗೆ ಹೃತ್ಪೂರ್ವಕ ವಂದನೆಗಳು. ನಮ್ಮ ಕನಕೋತ್ಸವದಲ್ಲಿ ನೀವು ಬಂದಿದ್ದು ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಕಲರ್.